Akashvani ಇಂದು ಮಂಡನೆಯಾದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕೇಂದ್ರ ಮುಂಗಡ ಪತ್ರದ ಕುರಿತು ಜನಾಭಿಪ್ರಾಯಗಳನ್ನು ಈಗ ಕೇಳೋಣ.
ಕೇಂದ್ರ ಮುಂಗಡ ಪತ್ರವನ್ನು ಕೇಂದ್ರ ವಿತ್ತ ಸಚಿವೆ nirmalasitharaman ಅವರು ಇಂದು ಸದನದಲ್ಲಿ ಮಂಡಿಸಿದರು. ವಿಕಸಿತ ಭಾರತ್, ಕೃಷಿ, ಉದ್ಯೋಗ, ಸಾರ್ವಜನಿಕ ಸೇವೆ, ನಗರಾಭಿವೃದ್ಧಿ, ಸಂಶೋಧನೆ, ಸೇವೆ, ಇಂಧನ, ಮೂಲಸೌಕರ್ಯ ಈ ಒಂಬತ್ತು ಅಂಶಗಳಿಗೆ ಈ ಬಜೆಟ್ಟಿನಲ್ಲಿ ಒತ್ತು ನೀಡಲಾಗಿದೆ. ಒಂದು ಪಾಯಿಂಟ್ ನಲವತ್ತೆಂಟು ಲಕ್ಷ ಕೋಟಿ ಹಣವನ್ನು ಶಿಕ್ಷಣ, ಉದ್ಯೋಗ ಹಾಗೂ ಕೌಶಲ್ಯಾಭಿವೃದ್ಧಿಗೆ ಮೀಸಲಿಡಲಾಗಿದೆ. ಕೃಷಿ ಹಾಗೂ ಕೃಷಿ ಸಂಬಂಧಿತ ಚಟುವಟಿಕೆಗಳಿಗೆ ಒಂದು ಪಾಯಿಂಟ್ ಐವತ್ತೆರಡು ಲಕ್ಷ ಕೋಟಿ ಹಣವನ್ನು ನೀಡಲಾಗಿದೆ. ಆಂಧ್ರಪ್ರದೇಶ ಹಾಗೂ ಬಿಹಾರದಲ್ಲಿ ಅಭಿವೃದ್ಧಿಗೆ, ಅಸ್ಸಾಂನಲ್ಲಿ ನೆರೆ ಹಾವಳಿಯ ನಿರ್ವಹಣೆಗೆ ವಿಶೇಷ ಅನುದಾನವನ್ನು ನೀಡಲಾಗಿದೆ. ಭಾರತದ ಪೂರ್ವದಲ್ಲಿರುವ ರಾಜ್ಯಗಳಿಗೆ ಪೂರ್ವೋದಯ ಯೋಜನೆಯಡಿ ಅಭಿವೃದ್ಧಿಯ ಸೂತ್ರವನ್ನು ಯೋಜಿಸಲಾಗಿದೆ. ಇಂತಹ ಹಲವಾರು ಪ್ರಮುಖ ಅಂಶಗಳನ್ನು ಒಳಗೊಂಡಿರುವ ಇಂದು ಮಂಡಿಸಲಾದ ಕೇಂದ್ರ ಮುಂಗಡ ಪತ್ರದ ಕುರಿತು ಜನಾಭಿಪ್ರಾಯವನ್ನು ಈಗ ಕೇಳೋಣ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಅನಂತರಾಮು. ನಾನು ಎಂ ಎಸ್ ರಾಮಯ್ಯ ಅನ್ವಯಿಕ ವಿಶ್ವವಿದ್ಯಾಲಯದಲ್ಲಿ ಅರ್ಥಶಾಸ್ತ್ರದಲ್ಲಿ ಸಹಾಯಕ ಪ್ರಾಧ್ಯಾಪಕನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಈ ದಿನ ಕೇಂದ್ರ ಸರ್ಕಾರದ ಆಯವ್ಯಯವು ಮಂಡನೆಯಾಗಿದ್ದು, ಸರ್ಕಾರವು ಫಿಸ್ಕಲ್ ಕನ್ಸಾಲಿಡೇಷನ್, ವಿತ್ತೀಯ ಕ್ರೋಢೀಕರಣಕ್ಕೆ ಹೆಚ್ಚು ಒತ್ತನ್ನು ನೀಡಿರುತ್ತದೆ. ಕಳೆದ ಬಾರಿಗೆ ಹೋಲಿಸಿದರೆ ವಿತ್ತೀಯ ಕೊರತೆಯು ಇಳಿಕೆಯಾಗಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಇದು ಜಿಡಿಪಿ ರಾಷ್ಟ್ರ ಆದಾಯದ ಶೇಕಡ ನಾಲ್ಕು ಪಾಯಿಂಟ್ ಒಂಬತ್ತರಷ್ಟು ಆಗಿರುತ್ತದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ವಿತ್ತೀಯ ಕೊರತೆಯು ಜಿಡಿಪಿಯ ಶೇಕಡ ಐದು ಪಾಯಿಂಟ್ ಎಂಟರಷ್ಟಿತ್ತು. ಮುಂದುವರೆದು ರಾಜಸ್ವ ಕೊರತೆಯ ಜಿಡಿಪಿಯ ಶೇಕಡ ಒಂದು ಪಾಯಿಂಟ್ ಎಂಟರಷ್ಟಿದೆ. ಈ ಅಂಕಿಅಂಶವು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಶೇಕಡ ಎರಡು ಪಾಯಿಂಟ್ ಎಂಟರಷ್ಟಿರುತ್ತದೆ. ವಿತ್ತೀಯ ಕೊರತೆ ಮತ್ತು ರಾಜಸ್ವ ಕೊರತೆ ನಡುವಿನ ವ್ಯತ್ಯಾಸವು ಬಂಡವಾಳ ವೆಚ್ಚವನ್ನು ನಿರ್ಧರಿಸುತ್ತದೆ. ಅಂದರೆ ಈ ವರ್ಷ ಜಿಡಿಪಿಯ ಶೇಕಡ ಮೂರು ಪಾಯಿಂಟ್ ಒಂದರಷ್ಟು ಬಂಡವಾಳ ವೆಚ್ಚವನ್ನು ಮಾಡುವುದಾಗಿ ಅಂದಾಜಿಸಲಾಗಿದೆ. ಈ ಬೆಳವಣಿಗೆಯು ನಿಜವಾಗಿಯೂ ಆಶಾದಾಯಕವಾಗಿದೆ. ಎರಡನೆಯದಾಗಿ, ಸರ್ಕಾರವು ಈ ಒಂದು ಮೈಲಿಗಲ್ಲನ್ನು ಸಾಧಿಸಲು ನೇರ ಮತ್ತು ಪರೋಕ್ಷ ತೆರಿಗೆಗಳಲ್ಲಿನ ಹೆಚ್ಚು ಸಂಗ್ರಹಣೆ ಕಾರಣವಾಗಿದೆ. ಇದಲ್ಲದೆ ಭಾರತೀಯ reserve bank R B I ಏನಿದೆ ತನ್ನ ಲಾಭಾಂಶವಾದ ರು ಎರಡು ಪಾಯಿಂಟ್ ಒಂದು ಒಂದು ಲಕ್ಷ ಎರಡು ಪಾಯಿಂಟ್ ಹನ್ನೊಂದು ಲಕ್ಷ ಕೋಟಿಗಳನ್ನು ಸರ್ಕಾರಕ್ಕೆ ನೀಡಿದೆ. ವಿತ್ತೀಯ ಹೊಣೆಗಾರಿಕೆಯ ಗುರಿಯನ್ನು ತಲುಪುವಲ್ಲಿ ಈ ಲಾಭಾಂಶದ ಆರ್ ಬಿ ಐನ ಲಾಭಾಂಶ ಏನು ಸರ್ಕಾರಕ್ಕೆ ನೀಡಿದೆ, ಇದೊಂದು ಒಂದು ಪ್ರಮುಖವಾದ ಪಾತ್ರವನ್ನು ವಹಿಸಿದೆ. ಮೂರನೆಯದಾಗಿ, ನೇರ ತೆರಿಗೆಯಾದ ಆದಾಯ ತೆರಿಗೆಯಲ್ಲಿ ಪ್ರಸ್ತುತ ಸ್ಲ್ಯಾಬ್ಗಳನ್ನು ಬದಲಿಸಲಾಗಿ ಆದಾಯ ತೆರಿಗೆಯನ್ನು ಇಳಿಕೆ ಮಾಡಲಾಗಿದೆ.
ಪ್ರಮುಖವಾಗಿ ಈ ಒಂದು ನಡೆ ಮಧ್ಯಮಾದಾಯದ ಜನರಿಗೆ ಹೆಚ್ಚು ಸಹಾಯಕವಾಗಲಿದೆ. ನಾಲ್ಕನೆಯದಾಗಿ, ಈ ವರ್ಷದ ಆಯವ್ಯಯದಲ್ಲಿ ನಾಲ್ಕು ಥೀಮ್ಗಳಿಗೆ ಒತ್ತು ನೀಡಲಾಗಿದೆ. ಮೊದಲನೆಯದಾಗಿ ಉದ್ಯೋಗ, ಎರಡನೇದು ಕೌಶಲ್ಯ, ಮೂರನೇದು ಎಂಎಸ್ಎಂಇಸ್ ಮತ್ತು ನಾಲ್ಕನೇದು ಮಧ್ಯಮ ಆದಾಯದ ಜನರನ್ನು ಒಳಗೊಂಡುವಂತೆ ಹಲವಾರು ರೂಪುರೇಷೆಗಳನ್ನು ಹೊಂದಿದೆ. ಒಟ್ಟಾರೆ ಈ ಆಯವ್ಯಯವು ನಗರಾಭಿವೃದ್ಧಿ, ಕೈಗಾರಿಕಾಭಿವೃದ್ಧಿ, ಮೂಲಸೌಕರ್ಯ ಅಭಿವೃದ್ಧಿ ಕಡೆಗೆ ಹೆಚ್ಚು ಗಮನ ಹರಿಸಿದೆ. ಈ ಬೆಳವಣಿಗೆಯು ಭಾರತದ ಆರ್ಥಿಕ ಅಭಿವೃದ್ಧಿಯ ಗತಿಯನ್ನು ಹೆಚ್ಚಿಸುತ್ತದೆ ಎಂದು ನಾನು ಆಶಿಸುತ್ತೇನೆ. ಈ ವರ್ಷದ ಆಯವ್ಯಯದ ಗಾತ್ರ ನಲವತ್ತೆಂಟು ಲಕ್ಷದ ಇಪ್ಪತ್ತು ಸಾವಿರದ ಐನೂರ ಹನ್ನೆರಡು ಕೋಟಿಯಷ್ಟು ಇರುತ್ತದೆ. ಇದರಲ್ಲಿ ಮೂವತ್ತೇಳು ಲಕ್ಷದ ಒಂಬತ್ತು ಸಾವಿರದ ನಾನ್ನೂರ ಒಂದು ಕೋಟಿಯಷ್ಟು ರಾಜ್ಯ ವೆಚ್ಚ, ಹನ್ನೊಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ಲಕ್ಷ ಕೋಟಿಯಷ್ಟು ಬಂಡವಾಳ ವೆಚ್ಚ ಆಗಿರುತ್ತದೆ. ಒಟ್ಟು ವೆಚ್ಚದಲ್ಲಿ ಎಷ್ಟು ಖರ್ಚು ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡಿದ್ರೆ ಒಂದು ರೂಪಾಯಿನಲ್ಲಿ ಹತ್ತೊಂಬತ್ತು ಪೈಸೆಯಷ್ಟು ಬಡ್ಡಿ ಪಾವತಿಗಾಗಿ ಹೋಗ್ತಾ ಇದೆ. ಶೇಕಡ ಆರರಷ್ಟು ಸಬ್ಸಿಡಿಗಾಗಿ, ಎಂಟರಷ್ಟು ಡಿಫೆನ್ಸ್ಗಾಗಿ, ಹದಿನಾರು ಪರ್ಸೆಂಟ್ ಅಷ್ಟು ಕೇಂದ್ರ ವಲಯ ಯೋಜನೆಗಳಿಗೆ ಮತ್ತು ಇಪ್ಪತ್ತೊಂದು ಪರ್ಸೆಂಟ್ ರಾಜ್ಯ ಸರ್ಕಾರದ ತೆರಿಗೆಯ ಪಾಲುಗಳನ್ನು ನೀಡಲು ವೆಚ್ಚವನ್ನು ಮಾಡಲಾಗುತ್ತಿದೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ತೆ. ನಾನು doctor Rupavathi, government degree college ಯಲಹಂಕದಲ್ಲಿ associate professor ಆಗಿ ಕೆಲಸ ಮಾಡ್ತಿದ್ದೀನಿ. ಆಸ್ ಎ ವುಮನ್ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಅನ್ನ ನಾವು ಇಟ್ಕೊಂಡಿದ್ವಿ. ಅಂಡ್ ವುಮನ್ ಆಂಟರ್ಪ್ರೆನ್ಯೂರ್ಸ್ ಆಗಿ ಅವರ ಒಂದು ಕ್ರೆಡಿಟ್ ಅಪರ್ಚುನಿಟೀಸ್ ಬಗ್ಗೆ ಏನಿರಬಹುದು ಅಥವಾ ಈ ವುಮನ್ ಸ್ಕಿಲ್ಲಿಂಗ್ ಪ್ರೋಗ್ರಾಮ್ಸ್ ಬಗ್ಗೆ ಏನಿರ್ಬೋದು, ಆ ಫೈನಾನ್ಷಿಯಲ್ ಲಿಟ್ರಸಿ, ಈ ಥರದ್ದೆಲ್ಲ ಸಾಕಷ್ಟು ನಿರೀಕ್ಷೆಗಳನ್ನ ನಾವು ಇಟ್ಕೊಂಡಿದ್ವಿ. ಹಾಗೆ ಸಾಕಷ್ಟು ವುಮನ್ ಎಂಪವರ್ಮೆಂಟ್ ಪ್ರೋಗ್ರಾಮ್ಸ್ಗಳಿದಾವೆ, ಸ್ಕೀಮ್ಗಳಿದಾವೆ, ಇವುಗಳಿಗೆಲ್ಲ ಏನೆಲ್ಲ ಬೆನಿಫಿಟ್ಸ್ ಸಿಗ್ಬಹುದು ಅನ್ನೋ ಒಂದು ನಿರೀಕ್ಷೆಯಲ್ಲಿ ನಾವು ಕಾಯ್ತಿದ್ವಿ. ಈ ಎಲ್ಲ ನಿರೀಕ್ಷೆಗಳಿಗೆ ಬಹುಪಾಲು ಅಲ್ಲದೆ ಇದ್ರು ಕೂಡ ಸಾಕಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಅನ್ನ ತಗೊಂಡಿದ್ದೀವಿ. ವುಮೆನ್ ಎಂಪವರ್ಮೆಂಟ್ ಸ್ಕೀಮ್ಗಳಿಗೆ ಅಂತಾನೆ ಮೂರು ಲಕ್ಷ ಕೋಟಿಯನ್ನ ಅವರು ಮೀಸಲಿಟ್ಟಿದ್ದಾರೆ. ಸೊ ಇದಕ್ಕೆ ನಿಜವಾಗ್ಲೂ ಇದನ್ನ ಶ್ಲಾಘನೀಯ ಮಾಡುವಂತ ಒಂದು ವಿಷಯ. ಇದು ಎಲ್ಲಿ ಹೋಗುತ್ತೆ ಅನ್ನೋದು ಅಂದ್ರೆ, ಮುದ್ರಾ ಯೋಜನೆಯಲ್ಲಿ ನೋಡಿ ಈಗ ಹತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷಕ್ಕೆ ಲೋನ್ ಜಾಸ್ತಿ ಮಾಡಿದ್ದಾರೆ. ಇದು ಒಂದು ಖುಷಿ ತರುವಂತ ವಿಚಾರ. ಮತ್ತೆ ಲಖ್ಪತಿ ದೀದಿ ಯೋಜನೆಗಳಿದಾವೆ, ಶಕ್ತಿ ಯೋಜನಾ ಇದೆ, ವಾತ್ಸಲ್ಯ ಯೋಜನಾ ಇದೆ. ಸೊ ಇದೆಲ್ಲದಕ್ಕೂ ಕೂಡ ಹೇಗೆ ಸೆಗ್ರಿಗೇಟ್ ಮಾಡ್ಕೋತಾರೆ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್. ಅದೇ ರೀತಿ ಮತ್ತೆ ಅವರ employment opportunities especially for women ಗಳಿಗೆ ಜಾಸ್ತಿ ಮಾಡೋದ್ರ ಮುಖಾಂತರ ಅಂಡ್ ವುಮೆನ್ ಸ್ಕಿಲ್ಲಿಂಗ್ ಒಂದು ಪ್ರೋಗ್ರಾಮ್ಗಳನ್ನ ಕೂಡ ಆಯೋಜನೆಗಳನ್ನ ಮಾಡ್ಕೊಂಡಿದ್ದಾರೆ. ವುಮೆನ್ ಗ್ರೂಪಿಗೆ ಬೆನಿಫಿಟ್ ಸಿಕ್ಕಿದೆ ಅಂತ ನನ್ನ ಪ್ರಕಾರ. ಅಂಡ್ ಇದ್ರ ಜೊತೆಗೆ ವುಮೆನ್ ಹೆಲ್ತ್ ಇಶ್ಯೂಸ್ ಸಾಕಷ್ಟು ಆಗ್ತಾ ಇರೋದ್ರಿಂದ ಪರ್ಟಿಕ್ಯುಲರ್ ಆಗಿ ವುಮನ್ ಹೆಲ್ತ್ ಇಶ್ಯೂಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಪ್ರೋಗ್ರಾಮ್ಗಳಿಗೆ ಒತ್ತು ಕೊಡಬಹುದಿತ್ತು ಅಂತ ನನ್ನ ಅನಿಸಿಕೆ. ಈ ಒಂದು ಕ್ಯಾನ್ಸರ್ಗಳ ಅವೇರ್ನೆಸ್ ಪ್ರೋಗ್ರಾಮ್ಗಳಾಗಿರ್ಬೋದು, ಅಥವಾ ಈ ಒಂದು ಕ್ಯಾನ್ಸರ್ ಟ್ರೀಟ್ಮೆಂಟ್ಗಳಿಗೆ ಅವರಿಗೆ ಒಂದು ಫ್ರೀ ಟ್ರೀಟ್ಮೆಂಟ್ ಪ್ರಾವಿಷನ್ಸ್ ಆಗಿರ್ಬೋದು, ಅಥವಾ ಸಬ್ಸಿಡೈಸ್ಡ್ ಟ್ರೀಟ್ಮೆಂಟ್ ಪ್ರಾವಿಷನ್ಸ್ ಆಗಿರ್ಬೋದು, ಇದೆಲ್ಲ ಕೂಡ ಕೊಡಬಹುದಿತ್ತು ಅಂತ ಅನ್ಸುತ್ತೆ ನಮ್ಗೆ. ಈ ಸ್ಟ್ಯಾಂಪ್ ಡ್ಯೂಟಿಯಲ್ಲಿ ಕೂಡ ಕೆಲವೊಂದಷ್ಟು ರಿಲ್ಯಾಕ್ಸೇಷನ್ ಸಿಗುತ್ತೆ ವುಮೆನ್ ಹೆಸರಲ್ಲಿ ಪ್ರಾಪರ್ಟಿಗಳನ್ನ ಪರ್ಚೇಸ್ ಮಾಡಿದಾಗ ಅಂತ. ವುಮನ್ ವರ್ಕ್ ಫೋರ್ಸ್ ಅನ್ನ ಜಾಸ್ತಿ ಮಾಡ್ಲಿಕ್ಕೆ ಹಾಗೂ ವುಮನ್ ಎಂಪವರ್ಮೆಂಟ್ ಸ್ಕೀಮ್ಗಳಿಗೆ ಅಂಡ್ ಈ ಒಂದು ವುಮನ್ ಹೆಲ್ತ್ ಇಶ್ಯೂಸ್ಗೆ ಸಾಕಷ್ಟು ಹೊತ್ತು ಕೊಡಬಹುದಿತ್ತು, ಕೊಡಬೇಕಾಗಿತ್ತು. ಆದ್ರೂ ಇನ್ನೂ ನಾವು ನಿರೀಕ್ಷೆಯಲ್ಲಿ ಇದ್ವಿ. ಅಂಡ್ ಇನ್ನೊಂದು, as a tax payer, as a woman, ಆ ಒಂದು ವುಮನ್ ವಾಯ್ಸ್ ರೈಸ್ ಮಾಡೋದಾದ್ರೆ ಇನ್ಕಮ್ ಟ್ಯಾಕ್ಸ್ ಅಂತ ಬಂದಾಗ there is an separate slabs for tax pay ಮಾಡೋದಕ್ಕೆ ಸೀನಿಯರ್ ಸಿಟಿಸನ್ಸ್ ಅಂತ, ಇಂಡಿವಿಜುವಲ್ಸ್ ಅಂತ. ಇಲ್ಲಿ ವುಮನ್ ಸ್ಲ್ಯಾಬ್ ಸಪ್ರೇಟ್ ಆಗಿ ಕೂಡ ಮಾಡಬಹುದು ಅಂತ ನನಗೆ ಅನಿಸುತ್ತೆ. Both the sides she has to manage. ಹಾಗಾಗಿ ಎಲ್ಲದಕ್ಕೂ ಕೂಡ ಸಪೋರ್ಟಿವ್ ಆಗಿ ನಿಂತ್ರೆ ವುಮನ್ ಎಂಪವರ್ ಆಗೋದು ಖಂಡಿತ ಸಾಧ್ಯ ಅಂತ ನನಗನ್ಸುತ್ತೆ. Thank you.
ಎಲ್ಲರಿಗೂ ನಮಸ್ಕಾರ. ನಾನು ವಿಜಯಲಕ್ಷ್ಮಿ ಕೆರಳಿಕರ್, ನಿವೃತ್ತ ಕೆನರಾ ಬ್ಯಾಂಕ್ ಮ್ಯಾನೇಜರ್. ನಮ್ಮ ಕೇಂದ್ರ ವಿತ್ತ ಸಚಿವೆ ಕೃಷಿ, ಯುವ, ಮಹಿಳೆ ಅಭಿವೃದ್ಧಿಗೆ ಒತ್ತು ನೀಡಿದ್ದಾರೆ. ಐದು ಟ್ರಿಲಿಯನ್ ಆರ್ಥಿಕತೆ ಸಾಧಿಸುವ ಕೇಂದ್ರ ಸರ್ಕಾರದ ಗುರಿಯೆಡೆಗೆ ದೃಢ ಹೆಜ್ಜೆ ಇಟ್ಟಿದ್ದಾರೆ. ಭಾರತವನ್ನು ಐದನೇ ಆರ್ಥಿಕ ದೇಶವನ್ನಾಗಿ ಮಾಡಿಸುವಲ್ಲಿ ಇದು ಪ್ರಮುಖ ಹೆಜ್ಜೆಯಾಗಿದೆ. ಈ ಬಜೆಟ್ನಲ್ಲಿ ಯುವಕರಿಗೆ, ನಿರುದ್ಯೋಗಿಗಳಿಗೆ ಪ್ರೋತ್ಸಾಹ ನೀಡಲಾಗುತ್ತಿದೆ. ಒಂದು ಕೋಟಿ ಉದ್ಯೋಗ ಸೃಷ್ಟಿಗೆ ಒತ್ತು ನೀಡಲಾಗಿದೆ. ಉದ್ಯೋಗಾವಕಾಶ ಕಲ್ಪಿಸಲು ಹೊಸ ಇಂಟರ್ನ್ಶಿಪ್ ಯೋಜನೆ ಜಾರಿಗೆ ಬಂದಿದೆ. ಒಂದು ವರ್ಷ ಪ್ರತಿ ತಿಂಗಳು ರು ಐದು ಸಾವಿರ ವಿದ್ಯಾರ್ಥಿ ವೇತನವನ್ನು ಅವರ ತರಬೇತಿಯ ಅವಧಿಯಲ್ಲಿ ವಿದ್ಯಾರ್ಥಿಗಳಿಗೆ ನೀಡಲಾಗುತ್ತದೆ. ಐದು ನೂರು ಕಾರ್ಪೊರೇಟ್ ಕಂಪನಿಗಳು ತಮ್ಮ ಸಿಎಸ್ಆರ್ ಅಂದರೆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಯಿಂದ ಇದಕ್ಕೆ ಹಣವನ್ನು ಮೀಸಲಿಡಬೇಕಾಗಿದೆ. ಹನ್ನೆರಡು ಇಂಡಸ್ಟ್ರಿಯಲ್ ಪಾರ್ಕ್ಗಳ ನಿರ್ಮಾಣಕ್ಕೆ ಪ್ರಸ್ತಾಪವಿದೆ. ಇ ಕಾಮರ್ಸ್ ರಫ್ತು ಘಟಕಗಳಿಗೆ ಒತ್ತು ನೀಡಲಾಗಿದೆ. ಯುವ ಕೌಶಲ್ಯ ಉತ್ತೇಜನಕ್ಕಾಗಿ ಐದು ವರ್ಷಗಳಲ್ಲಿ ಇಪ್ಪತ್ತು ಲಕ್ಷ ಯುವಕರಿಗೆ ತರಬೇತಿಯ ಗುರಿ ಹೊಂದಲಾಗಿದೆ. ಪಿಎಂ ಸೂರ್ಯಘರ್ ಬಿಜಿಲಿ ಯೋಜನೆಯಲ್ಲಿ ಒಂದು ಕೋಟಿ ಮನೆಗಳಿಗೆ ಮುನ್ನೂರು ಯೂನಿಟ್ ವರೆಗೆ ಉಚಿತ ವಿದ್ಯುತ್ ಯೋಜನೆಯನ್ನು ಮಾಡಲಾಗಿದೆ. ಹೊಸ ನೂರ ಎಂಬತ್ತು ತಳಿಗಳಿಗೆ ನೈಸರ್ಗಿಕ ಕೃಷಿಗೆ ಆದ್ಯತೆ ನೀಡಲಾಗಿದೆ. ನಾಬಾರ್ಡ್ ಮೂಲಕ ಧನ ಸಹಾಯ ಮಾಡುವ ಉದ್ದೇಶವಿದೆ. ಕೈಗಾರಿಕಾ ಕಾರ್ಮಿಕರಿಗಾಗಿ ಬಾಡಿಗೆ ಮನೆಗಳನ್ನು ಕೇಂದ್ರ ಸರ್ಕಾರವೇ ನಿರ್ಮಿಸುತ್ತದೆ. ಗ್ರಾಮೀಣ ಅಭಿವೃದ್ಧಿಗೆ ಎರಡು ಪಾಯಿಂಟ್ ಅರವತ್ತಾರು ಲಕ್ಷ ಕೋಟಿ ಮೀಸಲಿರಿಸಿದ್ದಾರೆ. ಅರವತ್ಮೂರು ಸಾವಿರ ಹಳ್ಳಿಗಳ ದತ್ತು ಪಡೆದು ಅಭಿವೃದ್ಧಿಪಡಿಸುವ ಗುರಿ ಇದೆ. ಸಿಡ್ಬಿ ಅಂದರೆ ಸ್ಮಾಲ್ ಇಂಡಸ್ಟ್ರೀಸ್ ಡೆವಲಪ್ಮೆಂಟ್ ಬ್ಯಾಂಕ್ನಿಂದ ಇಪ್ಪತ್ನಾಲ್ಕು ಸಾವಿರ ಬ್ರಾಂಚ್ಗಳನ್ನು ತೆರೆದು ಸಣ್ಣ ಕೈಗಾರಿಕೆಗೆ ಪ್ರಾಶಸ್ತ್ಯ ನೀಡಲಾಗಿದೆ. ಜಿಎಸ್ಟಿ ಕಡಿಮೆ ಮಾಡಲಾಗಿದೆ. ಟಿಡಿಎಸ್ ಪಾವತಿ ವಿಳಂಬ ಕ್ರಿಮಿನಲ್ ಅಪರಾಧವಲ್ಲ. ಫ್ಯಾಮಿಲಿ ಪೆನ್ಷನ್ ಅನ್ನು ಹದಿನೈದು ಸಾವಿರದಿಂದ ಇಪ್ಪತ್ತೈದು ಸಾವಿರಕ್ಕೆ ಹೆಚ್ಚಿಸಲಾಗಿದೆ. ಇದರಿಂದ ನಲವತ್ತು ಕೋಟಿ ವೇತನ ಮತ್ತು ಪಿಂಚಣಿದಾರರಿಗೆ ಅನುಕೂಲವಾಗಲಿದೆ. ಚಿನ್ನ ಬೆಳ್ಳಿ ಮೇಲೆ ಆರು ಪರ್ಸೆಂಟ್, ಪ್ಲಾಟಿನಂ ಮೇಲೆ ಆರು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಕಸ್ಟಮ್ಸ್ ಡ್ಯೂಟಿ ಕಡಿಮೆ ಮಾಡಲಾಗಿದೆ. ಎಲ್ಲರಿಗೂ ನಮಸ್ಕಾರ.
ನನ್ನ ಹೆಸರು ಸಿ ಎ ರಘುನಂದನ್ ಅಂತ, ಮೈಸೂರಿನಲ್ಲಿ ಚಾರ್ಟರ್ಡ್ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಿದ್ದೀನಿ. ನಾಲ್ಕು ಅಡಿಗಲ್ಲುಗಳು, ಅಡಿಪಾಯವನ್ನ ಒಂದು ಇಟ್ಕೊಂಡು ಶುರು ಮಾಡಿದ್ರು ಅವರು budget ನಲ್ಲಿ. ಮೊದಲನೇದಾಗಿ ಬಡ ಜನಗಳು ಅವ್ರನ್ನ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು, ಹೆಂಗಸರು ಅಥವಾ ಮಹಿಳೆಯರನ್ನ ಒಂದು ದೃಷ್ಟಿಕೋನದಲ್ಲಿ ಇಟ್ಕೊಂಡು, ಯುವ ಜನತೆಯನ್ನು ಒಂದು ದೃಷ್ಟಿಕೋನದಲ್ಲಿ ಇಟ್ಕೊಂಡು, ಹಾಗೆ ನಮ್ಮ ದೇಶದ ಒಂದು ಬೆನ್ನೆಲುಬಾಗಿ ನಿಂತ ರೈತರನ್ನ ಒಂದು ಬೆನ್ನೆಲುಬಾಗಿ ಇಟ್ಕೊಂಡು, ಒಂದು ಕಾರ್ನರ್ ಸ್ಟೋನ್ ಆಗಿ ಇಟ್ಕೊಂಡು ಈ ಸಲಿಯ budget ನ ಮಂಡಿಸಿದ್ದಾರೆ. ಈ ವರ್ಷದ budget ಥೀಮ್ ಆಗಿ ಉದ್ಯೋಗ, ಕರಕೌಶಲತೆ, ಚಿಕ್ಕದ್ರಿಂದ ಮೀಡಿಯಂ ಸೈಜ್ ನ ಬಿಸ್ನೆಸ್ಗಳು ಹಾಗೂ ಅಂದ್ರೆ ಮಧ್ಯಮ ವರ್ಗದ ಜನಗಳು ಅಂತ ಹೇಳ್ತಾರಲ್ಲ, ಅವರ ಅಡಿಗಲ್ಲಾಗಿ ಇಟ್ಕೊಂಡು ಈ budget ಥೀಮ್ ನ ಮಾಡಿದ್ದಾರೆ ಈ ವರ್ಷ. ಪ್ರತಿ ವರ್ಷದಂತೆ ಬಹಳಷ್ಟು ಸಮಯವನ್ನ ಅವರು ವ್ಯವಸಾಯಕ್ಕೆ ಕೊಟ್ಟರು. ಅದರಲ್ಲಿ ಒಂದು ಟ್ರಾನ್ಸ್ಫಾರ್ಮೇಶನ್ ಆಫ್ ಅಗ್ರಿಕಲ್ಚರಲ್ ರಿಸರ್ಚ್ ಅಂತ ಹೇಳ್ತಾರೆ. ರಿಸರ್ಚ್ ಬೇಸ್ಡ್ ಆಕ್ಟಿವಿಟೀಸ್ಗೆ ಬಹಳಷ್ಟು ಮಾನ್ಯತೆ ಕೊಟ್ಟಿದ್ದಾರೆ ಈ ವರ್ಷ budget ನಲ್ಲಿ. ರಿಲೀಸ್ ಆಫ್ ನ್ಯೂ ವೆರೈಟೀಸ್ ಅಂತ ಹೇಳ್ತಾ nirmalasitharaman ಅವರು ನೂರ ಒಂಬತ್ತು ಜಾಸ್ತಿ ಇಳುವರಿ ಕೊಡುವಂತದ್ದು, ಬೇರೆ ಒಂದು ಕ್ಲೈಮೇಟ್ ಅಲ್ಲಿ ಕೂಡ ಬೆಳೆಯುವಂತ ನೂರ ಒಂಬತ್ತು ತಳಿಗಳು, ಮೂವತ್ತೆರಡು ಹಾರ್ಟಿಕಲ್ಚರ್ ಕ್ರಾಪ್ಸ್ ನ ಫಾರ್ಮರ್ಸ್ ಗಾಗಿ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರಿಂದ ರೈತರಿಗೆ ಬಹಳಷ್ಟು ಅನುಕೂಲ ಆಗ್ಬೋದು ಅಂತ ನಮ್ಮ ಅನಿಸಿಕೆ. ಇದರ ಜೊತೆಯಲ್ಲೇನೆ vegetable production and supply chain ಅಂತ ನಮ್ಮ ಲಾಜಿಸ್ಟಿಕ್ಸ್ ಏನಿದೆ, ಫಾರ್ಮರ್ಸ್ಗೋಸ್ಕರ farmer producers organisations F P Os ಅಂತ ಕರಿತೀವಿ, ಕೋಆಪರೇಟಿವ್ಗಳು ಹಾಗೂ ಸ್ಟಾರ್ಟ್ಅಪ್ಗಳ ಮುಖಾಂತರ ಈ ವೆಜಿಟೇಬಲ್ ಸಪ್ಲೈ ಚೈನ್ ನ ವೆಜಿಟೇಬಲ್ಸ್ ಕಲೆಕ್ಷನ್ ಇರ್ಬೋದು, ಸ್ಟೋರೇಜ್ ಇರ್ಬೋದು, ಮಾರ್ಕೆಟಿಂಗ್ ಇರ್ಬೋದು, ನಮ್ಮ ಗ್ರಾಮ ಪಂಚಾಯತ್ ಲೆವೆಲ್ ಇಂದ ಶುರು ಮಾಡಿ ಎಲ್ಲ ಒಂದು ಅಕ್ರಾಸ್ ಇಂಡಿಯಾ ಒಂದು ಡೆವಲಪ್ ಮಾಡಬೇಕು ಅನ್ನೋ ಒಂದು ಆಶಯ ಕೂಡ ಅವರು ತೋರಿಸಿದ್ದಾರೆ. ಇದರ ಜೊತೆಗೆ ಒಂದು ಕೋಟಿ ಫಾರ್ಮರ್ಸ್ ಅಕ್ರಾಸ್ ಇಂಡಿಯಾ ಇವ್ರನ್ನ ನಾವು ನ್ಯಾಚುರಲ್ ಫಾರ್ಮಿಂಗ್ಗೆ ಇನಿಷಿಯೇಟ್ ಮಾಡಿ ಅವ್ರಿಗೆ ಒಂದು ಸರ್ಟಿಫಿಕೇಶನ್ ಕೊಟ್ಟು ಅವ್ರಿಗೆ ಒಂದು ಬ್ರ್ಯಾಂಡಿಂಗ್ ಮಾಡೋ ವ್ಯವಸ್ಥೆಯನ್ನು ಕೂಡ ಮಂಡನೆ ಆಗಿದೆ. ಇದರ ಜೊತೆಗೆ ಕಿಸಾನ್ ಕ್ರೆಡಿಟ್ ಕಾರ್ಡ್ಸ್ ಇದನ್ನ ಕೂಡ ನಾವು ಇಶ್ಯೂ ಮಾಡಬೇಕು ನಮ್ಮ ಫಾರ್ಮರ್ಸ್ಗೆ, ನಮ್ಮ ರೈತರಿಗೆ ಅನ್ನೋ ಒಂದು ಪ್ಲಾನ್ ಕೂಡ ಬಂದಿದೆ. ಎಂಪ್ಲಾಯ್ಮೆಂಟ್ ಕ್ರಿಯೇಷನ್ ಮಾಡಬೇಕು ಅಂತ ಮೂರು ಸ್ಕೀಮ್ ನ ತಗೊಂಡು ಬಂದಿದ್ದಾರೆ. ಅದರಲ್ಲಿ ಒಂದರಲ್ಲಿ ಒಂದು ಮಂತ್ ನ ಸ್ಯಾಲರಿ ಹದಿನೈದು ಸಾವಿರ ರೂಪಾಯಿ ತನಕ ಮೂರು ಇನ್ಸ್ಟಾಲ್ಮೆಂಟ್ ನಲ್ಲಿ ಕೊಡ್ಲಾಗತ್ತೆ ಹೊಸದಾಗಿ ಕೆಲಸಕ್ಕೆ ಸೇರ್ಕೊಳ್ಳೋರ್ಗೆ. ಮತ್ತೊಂದರಲ್ಲಿ ಗವರ್ಮೆಂಟು ಪಿ ಎಫ್ ಕಾಂಟ್ರಿಬ್ಯೂಷನ್, ಯಾರ್ಯಾರು ಇ ಪಿ ಎಫ್ ಹೋಗಿ ರಿಜಿಸ್ಟರ್ ಮಾಡ್ಕೊಳ್ತಾರೋ ಅವ್ರಿಗೆ ಎಂಪ್ಲಾಯರ್ ಕಡೆಯಿಂದ ಮೂರು ಸಾವಿರ ರೂಪಾಯಿ ಎರಡು ವರ್ಷಕ್ಕೋಸ್ಕರ ಯಾರ್ಯಾರು ಹೊಸದಾಗಿ ಕೆಲ್ಸಕ್ಕೆ ಸೇರ್ಕೊಳ್ತಾರೋ ಅವ್ರಿಗೆ ಕೊಡ್ಲಾಗ್ತದೆ. ಇದರಿಂದ ಐವತ್ತು ಲಕ್ಷ ಹೊಸ ಉದ್ಯೋಗಗಳು ಜನರೇಟ್ ಆಗತ್ತೆ ಅನ್ನೋ ಒಂದು ಅನಿಸಿಕೆ ಇದೆ ಗವರ್ಮೆಂಟ್ಗೆ. ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಅಕ್ರಾಸ್ ಇಂಡಿಯಾ ನೂರ ಹನ್ನೊಂದು ಲಕ್ಷ ಕೋಟಿ ರೂಪಾಯಿಗಳನ್ನ ಹಮ್ಮಿಕೊಂಡಿದ್ದಾರೆ ಇದನ್ನ ಇನ್ವೆಸ್ಟ್ ಮಾಡಬೇಕು ಅಂತ. ಇದರಿಂದ ಬಹಳಷ್ಟು ಸ್ಟೇಟ್ಸ್ ಮತ್ತೆ ಗ್ರಾಮ ಪಂಚಾಯತ್ ಲೆವೆಲ್ ತನಕನೂ ಎಲ್ಲರಿಗೂ ಒಂದು ಅನುಕೂಲ ಆಗ್ಬೋದು ಅನ್ನೋ ಒಂದು ಅನಿಸಿಕೆ ಕೂಡ ಇದೆ.
ಕೇಂದ್ರ ಮುಂಗಡ ಪತ್ರ ಕುರಿತಂತೆ ಹೊಸಪೇಟೆ akashavani ಕೇಂದ್ರದಿಂದ ನಿವೃತ್ತ ಪ್ರಾಂಶುಪಾಲರಾದ ಡಾಕ್ಟರ್ ಕಡ್ಲಬಾಳು ಪನ್ನಂಗಧರ ಅವರ ಅನಿಸಿಕೆಗಳು.
ಈ ವರ್ಷ ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ ರೇಟ್ ನಲ್ಲಿ ಬದಲಾವಣೆ ಮಾಡಿರುವಂತದ್ದು ಮತ್ತು ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅನ್ನ ಹೆಚ್ಚುವರಿ ಮಾಡಿರುವಂತದ್ದು ತುಂಬಾ ಖುಷಿ ಕೊಡುವಂತ ವಿಷಯವಾಗಿದೆ. ಇನ್ಫ್ಲೇಷನ್ ಕಡಿಮೆ ಮಾಡುವುದಕ್ಕಾಗಿ ಪರ್ಚೇಸಿಂಗ್ ಪವರ್ ಹೆಚ್ಚಿಸಲು ಇಲ್ಲಿ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯಗಳು ಸಹಕಾರಿಯಾಗಿವೆ ಎಂದು ಇಲ್ಲಿ ಗಮನಿಸಬಹುದು. ಕೃಷಿಗೆ ಒಂದು ಪಾಯಿಂಟ್ ಐವತ್ತೆರಡು ಲಕ್ಷ ಕೋಟಿ, ಹಾಗೆ ರೈಲ್ವೆ ಯೋಜನೆಗೆ ಇಪ್ಪತ್ತಾರು ಸಾವಿರ ಕೋಟಿ, ರಸ್ತೆ ಅಭಿವೃದ್ಧಿಗೆ ಇಪ್ಪತ್ತಾರು ಸಾವಿರ ಕೋಟಿ, ವಿದ್ಯುತ್ ಶಕ್ತಿ ಅಭಿವೃದ್ಧಿಗೆ, ಗ್ರಾಮೀಣ ಅಭಿವೃದ್ಧಿ, ಮಹಿಳೆಯರ ವಿವಿಧ ಅಭಿವೃದ್ಧಿ ಯೋಜನೆಗಳಿಗೆ, ಮೂಲಸೌಕರ್ಯಗಳಿಗೆ ಹನ್ನೊಂದು ಲಕ್ಷ ಕೋಟಿ ಹೂಡಿಕೆಯ ವೆಚ್ಚ ಮುಂದಿನ ಐದು ವರ್ಷಗಳಲ್ಲಿ ಮಾಡುವುದಾಗಿ ಇಲ್ಲಿ ಅನುದಾನವನ್ನು ಬಿಡುಗಡೆ ಮಾಡಿರುವುದು. ಬಿಹಾರ ಪ್ರವಾಹ ಪರಿಸ್ಥಿತಿಯನ್ನು ನಿಭಾಯಿಸಲಿಕ್ಕೋಸ್ಕರ ಹನ್ನೊಂದು ಸಾವಿರದ ಐದುನೂರು ಕೋಟಿಗಳ ನೆರವನ್ನು ನೀಡಲು ಮುಂದಾಗಿರುವುದು. ಬರಪೀಡಿತ ಮತ್ತೆ ಅಭಿವೃದ್ಧಿಯನ್ನು ಕಾಣದೇ ಇರುವ ಪ್ರದೇಶಗಳ ಅಭಿವೃದ್ಧಿಗೆ ಹೆಚ್ಚು ಗಮನವನ್ನು ಕೊಟ್ಟಿರ್ತಕ್ಕಂಥದ್ದು ಇಲ್ಲಿ ನಾವು ಗಮನಿಸಬಹುದು. ಕೌಶಲ್ಯ ಅಭಿವೃದ್ಧಿಗಾಗಿ ಒಂದು ಪಾಯಿಂಟ್ ನಲವತ್ತೆಂಟು ಲಕ್ಷ ಕೋಟಿಯನ್ನ ಮೀಸಲು ಇರಿಸಿರುವುದು. ಅನೇಕ ರಾಜ್ಯಗಳಿಗೆ ಅಲ್ಲಿರುವ ಸಣ್ಣ ಕೈಗಾರಿಕೆ ಮತ್ತು ಟೂರಿಸಂ ಅನ್ನ ಅಭಿವೃದ್ಧಿಪಡಿಸುವುದಕ್ಕೋಸ್ಕರ ಪ್ರವಾಸಿ ಮಂದಿರ ಹಾಗೂ ಅಲ್ಲಿರತಕ್ಕಂತಹ ವಿಶೇಷ ಮಂದಿರಗಳನ್ನು ಅಭಿವೃದ್ಧಿಪಡಿಸುತ್ತಾ ಜಾಗತೀಕರಣದ ಪ್ರವಾಸೋದ್ಯಮವನ್ನು ನಿರ್ಮಾಣ ಮಾಡುವ ಇಚ್ಛೆ ಕೇಂದ್ರ ಸರ್ಕಾರದ್ದಾಗಿರುವುದು ಇಲ್ಲಿ ಗಮನಾರ್ಹ. ಮುಂದುವರೆದು ಮುದ್ರಾ ಲೋನ್ ಹತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷಕ್ಕೆ ಹೆಚ್ಚಿಸಿರುವುದು, ಹಳ್ಳಿಗಳ ಅಭಿವೃದ್ಧಿಗೆ ವಿಶೇಷ ಕೇಂದ್ರದ ಅನುದಾನ ಬಿಡುಗಡೆ ಮಾಡಿರುವುದು, ಉತ್ಪಾದನಾ ವಲಯದಲ್ಲಿ ಕ್ರೆಡಿಟ್ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೊಳಿಸಿರುವಂತದ್ದು ಇಲ್ಲಿ ಗಮನಿಸಬಹುದು. ಇ ಕಾಮರ್ಸ್ ಹಬ್ಗಳ ಸ್ಥಾಪನೆ, ಪ್ರತಿ ವರ್ಷ ಒಂದು ಲಕ್ಷ ವಿದ್ಯಾರ್ಥಿಗಳಿಗೆ ನೇರ ಸಾಲ ಯೋಜನೆ ಮತ್ತು ಶೈಕ್ಷಣಿಕ ಸಾಲದ ಬಡ್ಡಿ ದರದಲ್ಲಿ ಇಳಿಕೆಯನ್ನ ಮಾಡಿರುವಂತದ್ದು ಯುವ ಜನತೆಗೆ ಕೊಟ್ಟಿರ್ತಕ್ಕಂಥ ಬೃಹತ್ ಕೊಡುಗೆ ಇದೆಂದು ಹೇಳಬಹುದು. ಒಂದು ಕೋಟಿ ಯುವಕರಿಗೆ ತರಬೇತಿಯನ್ನ ನೀಡುವುದಕ್ಕಾಗಿ ಹನ್ನೆರಡು ಕೈಗಾರಿಕಾ ಪಾರ್ಕ್ಗಳ ಸ್ಥಾಪನೆ, ಪಿಪಿಪಿ ಮಾದರಿಯಲ್ಲಿ ಬಾಡಿಗೆ ಮನೆಗಳ ನಿರ್ಮಾಣ ಮತ್ತು ಶಿಫ್ಟಿಂಗ್ ಉದ್ಯಮಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಿರ್ತಕ್ಕಂಥದ್ದು ಮೆಚ್ಚುವಂತಹ ಸಂಗತಿ. ಮೂರು ಕೋಟಿ ಹೊಸ ಮನೆಗಳ ನಿರ್ಮಾಣ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಕೈಗೊಂಡಿರುವಂತದ್ದು ಪ್ರತಿ ಹಳ್ಳಿಗಳ ಅಭಿವೃದ್ಧಿಯ ಪರಿಕಲ್ಪನೆ ಇದಾಗಿದೆ ಎಂದು ಹೇಳಬಹುದು.
ಮಂಗಳೂರಿನ ಅಡ್ಡೂರು ಕೃಷ್ಣರಾವ್ ಅವರ ಅಭಿಪ್ರಾಯ.
ವಿತ್ತ ಮಂತ್ರಿ nirmalasitharaman ಅವರು ಕೇಂದ್ರ budget ಅನ್ನ ಇವತ್ತು ಮಂಡನೆ ಮಾಡಿದ್ದಾರೆ. ಅದರಲ್ಲಿ ಕೃಷಿ ರಂಗಕ್ಕೆ ಮತ್ತು ಕೃಷಿ ಸಂಬಂಧಿತ ಕ್ಷೇತ್ರಗಳಿಗೆ ಬಹಳಷ್ಟು ಪ್ರೋತ್ಸಾಹದಾಯಕವಾದಂತಹ ವಿಷಯಗಳನ್ನ ಅವರು ಪ್ರಸ್ತಾಪ ಮಾಡಿದ್ದು, ಕೃಷಿ ಮತ್ತು ಕೃಷಿ ಸಂಬಂಧಿ ಕ್ಷೇತ್ರಕ್ಕೆ ಒಂದು ಪಾಯಿಂಟ್ ಐದು ಎರಡು ಲಕ್ಷ ಕೋಟಿ ರೂಪಾಯಿಗಳನ್ನ ಮೀಸಲಾಗಿಡಲಾಗಿದೆ ಎಂದು ಅವರು ಘೋಷಿಸಿದ್ದಾರೆ. ಈ ಎಲ್ಲ ಕ್ರಮಗಳ ಉದ್ದೇಶ ಏನಂತ ಹೇಳಿದ್ರೆ, ಕೃಷಿಯ ಉತ್ಪಾದಕತೆಯನ್ನ ಹೆಚ್ಚಿಸುವುದು ಮತ್ತು ಕೃಷಿಯ ಅನುಶೋಧನೆ, ಕೃಷಿಯ ಸಂಶೋಧನೆ ಹಾಗೂ ಕೃಷಿಯ ಅಭಿವೃದ್ಧಿಗಾಗಿ ಅನುದಾನಗಳನ್ನ ಒದಗಿಸುವಂತಹದ್ದು. ಈಗ ಉದಾಹರಣೆಗೆ ಕೃಷಿಯ ಉತ್ಪಾದಕತೆಯನ್ನು ಹೆಚ್ಚಿಸಲಿಕ್ಕೆ ಬೇಕಾಗಿ ಸುಮಾರು ನೂರ ಒಂಬತ್ತು ಬೇರೆ ಬೇರೆ ಬೆಳೆಗಳ ಹೊಸ ತಳಿಗಳನ್ನ ಬಿಡುಗಡೆ ಮಾಡಲಿಕ್ಕಿದ್ದಾರೆ. ಇವು ಮೂವತ್ನಾಲ್ಕು ಬೆಳೆಗಳಿಗೆ ಸಂಬಂಧಿಸಿದಂತಹ ಹೊಸ ತಳಿಗಳು. ಅವುಗಳ ಇಳುವರಿ ಸಮೇತ ಹೆಚ್ಚಾಗಿದೆ. ಅದು ಅಲ್ಲದೆ ಅವು ವಿವಿಧ ಹವಾಮಾನ ಪ್ರದೇಶಗಳಿಗೆ ಹೊಂದಿಕೆಯಾಗುವಂತಹ ತಳಿಗಳು. ಇದಕ್ಕಾಗಿ ಅನುದಾನವನ್ನು ಒದಗಿಸಲಾಗುವುದು. ಹಾಗೆಯೇ ವಿವಿಧ ವಲಯಗಳಿಗೆ ಸೂಕ್ತವಾದ ತಳಿಗಳನ್ನು ಕೂಡ ಬಿಡುಗಡೆ ಮಾಡುವಂತಹದ್ದು ಇದರಲ್ಲಿ ಸೇರಿಕೊಂಡಿದೆ. ಅದಲ್ಲದೆ ಈ ವರ್ಷ ಹಾಗೂ ಮುಂದಿನ ಆರ್ಥಿಕ ವರ್ಷ ಎರಡು ವರ್ಷಗಳಲ್ಲಿ ಒಂದು ಕೋಟಿ ರೈತರಿಗೆ ಸಹಜ ಕೃಷಿಯ ಬಗ್ಗೆ ಮಾಹಿತಿಯನ್ನ ಹಾಗೂ ಮಾರ್ಗದರ್ಶನವನ್ನ ಕೊಟ್ಟು ಪ್ರೋತ್ಸಾಹವನ್ನ ಒದಗಿಸಿ ಜೀವನ ಮಟ್ಟವನ್ನ ಹೆಚ್ಚಿಸಲಿಕ್ಕೆ ಸಹಾಯವಾಗುವಂತೆ ಮಾಡುವಂತದ್ದು ಅಂತ ಹೇಳಿದ್ದಾರೆ.
ರಾಯಚೂರಿನ ಚಾರ್ಟರ್ಡ್ ಅಕೌಂಟೆಂಟ್ ಆದಂತ ಶ್ರೀಮತಿ ವಿಜಯಲಕ್ಷ್ಮಿ ಚಾಗಲ್ ಅವರು.
ನಮಸ್ಕಾರ ಎಲ್ಲರಿಗೂ. ಮೇನ್ ಆಗಿ ಟ್ಯಾಕ್ಸ್ ಸ್ಲ್ಯಾಬ್ ರೇಟ್ ನ ಚೇಂಜಸ್ ಮಾಡಿದ್ದಾರೆ. ನ್ಯೂ ಟ್ಯಾಕ್ಸ್ ರೆಸಿಮ್ ಅಂತ ಏನಿತ್ತು ಆ ಒಂದು ಟ್ಯಾಕ್ಸ್ ಸ್ಲ್ಯಾಬ್ ರೇಟ್ ಚೇಂಜಸ್ ಆಗಿದೆ. ಅದೇ ರೀತಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅಂತ ಮುಂಚೆ ಫಿಫ್ಟಿ ತೌಸಂಡ್ ಇತ್ತು, ಇವಾಗ ಸೆವೆಂಟಿ ಫೈವ್ ತೌಸಂಡ್ಗೆ ಇನ್ಕ್ರೀಸ್ ಮಾಡಲಾಗಿದೆ. ಅದೇ ರೀತಿ ಕ್ಯಾಪಿಟಲ್ ಗೇನ್ ಅಲ್ಲಿ short term capital gain for financial asset ಮುಂಚೆ ಫಿಫ್ಟೀನ್ ಪರ್ಸೆಂಟ್ ಇತ್ತು, that will be increased for twenty percent. ಮತ್ತೆ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಮುಂಚೆ ಟೆನ್ ಇತ್ತು, ಇವಾಗ ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟ್ ಮಾಡಲಾಗಿದೆ. ಅದೇ ರೀತಿ corporate tax for foreign companies, ಯಾವುದೇ ಫಾರಿನ್ ಕಂಪನೀಸ್ ಬಂದು ಇಂಡಿಯಾದಲ್ಲಿ ಕಂಪನಿ ಓಪನ್ ಮಾಡಿದ್ರೆ ಒಂದು ತರ್ಟಿ ಪರ್ಸೆಂಟ್ ಕಾರ್ಪೊರೇಟ್ ಟ್ಯಾಕ್ಸ್ ಮುಂಚೆ ಫಾರ್ಟಿ ಇತ್ತು, ಇವಾಗ they reduce it to thirty percent. ಅದೇ ರೀತಿ ಟಿ ಡಿ ಎಸ್ ರೇಟ್ ಅಲ್ಲಿ ಕೆಲವೊಂದು ಬದಲಾವಣೆಗಳಾಗಿದೆ. ಟಿ ಡಿ ಎಸ್ ರೇಟ್ ಮುಂಚೆ ಇನ್ಸೂರೆನ್ಸ್ ಕಮಿಷನ್ ಮೇಲೆ ಅಥವಾ ಲಾಟ್ರಿ ಟಿಕೆಟ್ಸ್ ಮೇಲೆ, ಕಮಿಷನ್ ಅಂಡ್ ಬ್ರೋಕರೇಜ್ ಮೇಲೆ ಫೈವ್ ಪರ್ಸೆಂಟ್ ಇತ್ತು, ಅಂದ್ರೆ T D S on insurance commission, L I C, lottery ticket. ಇವಾಗ ಈ ಫೈನಾನ್ಷಿಯಲ್ budget ಇಂದ ಅದು ಟೂ ಪರ್ಸೆಂಟ್ ಗೆ ರೆಡ್ಯೂಸ್ ಆಗಿದೆ. Basic custom duty and custom ಡ್ಯೂಟಿನ ಮುಂಚೆ ಇರೋದಕ್ಕಿಂತ ಸ್ವಲ್ಪ ರಿಡ್ಯೂಸ್ ಮಾಡಲಾಗಿದೆ. ದೊಡ್ಡದಾದ ಯಾವುದೇ ಒಂದು ಬದಲಾವಣೆ on savings to middle class people ಆಗಿರ್ಬೋದು, ಮಧ್ಯಮ ವರ್ಗದವರಿಗೆ ತರದ ಯಾವುದೇ ರೀತಿಯಾದಂತ ಬೆನಿಫಿಟ್ಸ್ ಇಲ್ಲ ಅಂತ ಹೇಳ್ಬೋದು.
ನನ್ನ ಹೆಸರು ಡಾಕ್ಟರ್ ನವೀನ್ ಅಂತ. ನಾನು ಮಕ್ಕಳ ವೈದ್ಯರಾಗಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಕೊಡಗು ಜಿಲ್ಲೆ ಮಡಿಕೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತಿನ budget ಅನ್ನು ನೋಡಿದಾಗ ಬಡವರು ಇರ್ಬೋದು, ಮಹಿಳೆಯರು ಇರ್ಬೋದು, ಯುವಕರು ಇರ್ಬೋದು, ರೈತರ ಬಗ್ಗೆ ಹೆಚ್ಚು ಒತ್ತನ್ನು ಕೊಟ್ಟಿದೆ ಅಂತ ಅನ್ಸುತ್ತೆ. ಜೊತೆಗೆ ಭಾರತದ ಆರ್ಥಿಕತೆ ವೃದ್ಧಿ ಆಗ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಇದರಲ್ಲಿ ಕಾಣ್ತಾ ಇದೆ. ರೈತರು ಮತ್ತು ಕಾರ್ಮಿಕರಿಗೆ ಹೆಚ್ಚು ಶಕ್ತಿಯನ್ನು ನೀಡಲಾಗಿದೆ. ಶಿಕ್ಷಣ ಇರ್ಬೋದು, ಉದ್ಯೋಗ ಇರ್ಬೋದು, ಕೌಶಲ್ಯ ಅಭಿವೃದ್ಧಿ ಇರ್ಬೋದು, ಅದಕ್ಕೆ ಒಂದು ಪಾಯಿಂಟ್ ನಲವತ್ತೆಂಟು ಲಕ್ಷ ಕೋಟಿ ಹಣವನ್ನು ಮೀಸಲಿಟ್ಟಿರ್ತಕ್ಕಂಥದ್ದು ಬಹಳ ಒಳ್ಳೆ ಬೆಳವಣಿಗೆ. ಜೊತೆಗೆ ಯಾರು ಹಸುವಿನಿಂದ ತೊಂದರೆಗೆ ಒಳಗಾಗಬಾರದು ಎಂಬ ಹಿತದೃಷ್ಟಿಯಿಂದ ಎಂಬತ್ತು ಕೋಟಿ ಜನರಿಗೆ ಗರೀಬ್ ಕಲ್ಯಾಣ ಅನ್ನ ಯೋಜನೆಯನ್ನ ಪ್ರಾರಂಭಿಸಿತ್ತು ಸರ್ಕಾರ. ಇನ್ನು ಐದು ವರ್ಷ ವಿಸ್ತರಣೆ ಮಾಡತಕ್ಕಂಥದ್ದು ಒಳ್ಳೆ ಬೆಳವಣಿಗೆ. ಮೂಲಸೌಕರ್ಯ ಅಭಿವೃದ್ಧಿಗೆ ಹೆಚ್ಚು ಒತ್ತನ್ನು ನೀಡಲಾಗಿದೆ. ಜೊತೆಗೆ ಕೃಷಿ ಕ್ಷೇತ್ರದಲ್ಲಿ ತಾಂತ್ರಿಕತೆಯನ್ನ ಬಳಸಲಿಕ್ಕೆ ತಂತ್ರಜ್ಞಾನದ ಲೇಪನ ನೀಡಲಾಗಿದೆ. ನೈಸರ್ಗಿಕ ಕೃಷಿಗೆ ಹೆಚ್ಚು ಒತ್ತನ್ನು ನೀಡಲಾಗ್ತಾ ಇದೆ. ಗ್ರಾಮೀಣ ಭಾಗದ ಆರ್ಥಿಕತೆಗೆ ಸಾಕಷ್ಟು ಹಣವನ್ನು ಪಂಪ್ ಮಾಡಲಾಗಿದೆ. ಒಂದು ಸಾವಿರ I T I ಕೇಂದ್ರಗಳನ್ನು ಪ್ರಾರಂಭ ಮಾಡುವ ಮುಖಾಂತರ ಗ್ರಾಮೀಣ ಭಾಗದ ಯುವಕರಲ್ಲಿ ಉದ್ಯೋಗ ಅವಕಾಶಗಳನ್ನು ಹೆಚ್ಚು ಕಲ್ಪಿಸ್ಕೊಳ್ಳಿಕ್ಕೆ ಈ ಒಂದು budget ಸಹಕಾರಿಯಾಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಅದು ಉನ್ನತ ಶಿಕ್ಷಣಕ್ಕೆ ಲೋನ್ ಅನ್ನ ಹತ್ತು ಲಕ್ಷದವರೆಗೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅದನ್ನು ಮಾಡಿದ್ದಾರೆ. ಮೂವತ್ತು ಲಕ್ಷ ಯುವಕರಿಗೆ ಉದ್ಯೋಗ ಕೊಡಬೇಕು ಅನ್ನೋದು ಒಂದು ಮತ್ತೊಂದು ಬಹಳ ಬಹುಮುಖ್ಯವಾದಂತಹ ವಿಷಯ. ಹಳ್ಳಿಗಳ ಅಭಿವೃದ್ಧಿಗೆ ವಿಶೇಷ ಅನುದಾನವನ್ನು ಕೊಟ್ಟಿದ್ದಾರೆ. ಜೊತೆಗೆ ಹನ್ನೆರಡು ಕೈಗಾರಿಕಾ ಪಾರ್ಕ್ಗಳನ್ನ ಪ್ರಾರಂಭ ಮಾಡಿದ್ದಾರೆ. ಅದರಿಂದ ಕರ್ನಾಟಕಕ್ಕೆ ಸಾಕಷ್ಟು ಅನುಕೂಲಗಳು ಆಗ್ತಕ್ಕಂಥ ಸಾಧ್ಯತೆಗಳಿದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಮೂರು ಕೋಟಿ ಹೊಸ ಮನೆಗಳ ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ತಮಗೆ ಗೊತ್ತಿರುವ ಹಾಗೆ ರಿಲಿಜಿಯಸ್ ಟೂರಿಸಂ ಅಂತಕ್ಕಂಥದ್ದು ನಮ್ಮ ದೇಶದ ಬಹುದೊಡ್ಡ ಆಸ್ತಿ, ಧಾರ್ಮಿಕ ಪ್ರವಾಸೋದ್ಯಮ. ಅದಕ್ಕೆ ಒತ್ತು ಕೊಡೋದ್ರಿಂದ ಅದರ ಮೂಲಸೌಕರ್ಯ ಅಭಿವೃದ್ಧಿಗೋಸ್ಕರ ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಕಾರ್ಮಿಕರ ಅಭಿವೃದ್ಧಿಗೋಸ್ಕರ ಈ ಶ್ರಮ್ ಪೋರ್ಟಲ್ ಮತ್ತೆ ಕಾರ್ಯಾರಂಭ ಆಗ್ತಾ ಇದೆ, ಅದು ಒಳ್ಳೆ ಬೆಳವಣಿಗೆನೆ. ಜೊತೆಗೆ ಕ್ಯಾನ್ಸರ್ ಔಷಧಿಗಳಿಗೆ ರಿಯಾಯಿತಿ ದರದಲ್ಲಿ ಔಷಧಿಗಳನ್ನ ವಿತರಣೆ ಮಾಡ್ತಕ್ಕಂಥ ಕೆಲಸಗಳಾಗಿದೆ. ಪ್ರಕೃತಿ ಪ್ರಿಯವಾದಂತ ಪರಿಪೂರ್ಣ budget ಮತ್ತು ನಮ್ಮ ದೇಶದ ರೈತರು, ಮಹಿಳೆಯರು, ಬಡವರು ಮತ್ತು ಯುವಕರನ್ನ ವಿಶೇಷವಾದ ಗಮನವನ್ನು ಇಡುವ ಮುಖಾಂತರ ಎಲ್ಲಾ ವರ್ಗದ ಜನಗಳನ್ನ ಗಮನದಲ್ಲಿಟ್ಟುಕೊಂಡು ಈ ಒಂದು budget ಅನ್ನು ಮಾಡಲಾಗಿದೆ. ರಾಜ್ಯಗಳ ಆರ್ಥಿಕತೆಯನ್ನು ಸಬಲೀಕರಣಗೋಸ್ಕರ ಐವತ್ತು ವರ್ಷದವರೆಗೆ ಇಂಟ್ರೆಸ್ಟ್ ಫ್ರೀ ಲೋನ್ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ತಂದಿರತಕ್ಕಂಥದ್ದು ರಾಜ್ಯಗಳನ್ನ ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ಯಲಿಕ್ಕೆ ಸಾಕಷ್ಟು ಸಹಕಾರಿ ಆಗುತ್ತದೆ ಅಂತ ನಾನು ಅನ್ಕೊಂಡಿದ್ದೀನಿ. ಧನ್ಯವಾದಗಳು.
ನಾನು ಮಂಜುನಾಥ್ ಜೇವರ್ಗಿ, ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಕಾರ್ಯದರ್ಶಿ. ಇವತ್ತಿನ ಬಜೆಟ್ನಲ್ಲಿ ಮುಖ್ಯವಾಗಿ ಅವರು ಕೊಟ್ಟಂತ ಒಂದು ಫಾಯ್ದೆಗಳು ಏನು ಅಂತ ಹೇಳಬೇಕಾದ್ರೆ, ನೈಸರ್ಗಿಕ ಕೃಷಿಗೆ ಹೆಚ್ಚು ಒತ್ತು ಕೊಟ್ಟಿರುವುದು, ಒಂದು ಕೋಟಿ ರೈತರಿಗೆ ಸಹಾಯ ಮಾಡಿ ಅವರ ಉತ್ಪನ್ನವನ್ನ ದ್ವಿಗುಣಗೊಳಿಸುವುದು ಅವರ ಉದ್ದೇಶವಾಗಿದೆ. ಇದು ನಿಜವಾಗಿಯೂ ನಮ್ಮ ಒಂದು ಆರ್ಥಿಕತೆಯ ಮೇಲೆ ಒಳ್ಳೆಯ ಪರಿಣಾಮವನ್ನು ಬೀರ್ತದೆ ಅಂತ ಹೇಳ್ಬೋದು. ಇದಲ್ಲದೆ ಕೃಷಿ ಸಂಶೋಧನೆಗೂ ಕೂಡ ಹೆಚ್ಚಿನ ಮಹತ್ವವನ್ನ ಈ ಸಮಯದಲ್ಲಿ ತೋರಿಸಿರುವುದು ಪ್ರಶಂಸನೀಯ. ಇದಲ್ಲದೆ ಸಹಕಾರಿ ಸಂಘಗಳು ಹೆಚ್ಚಿಗೆ ಬೆಳೆಯಲಿ ಅನ್ನೋ ಉದ್ದೇಶದಿಂದ ಸಹಕಾರಿ ಯೋಜನೆಗಳಿಗೂ ಕೂಡ ಹೆಚ್ಚಿನ ಪ್ರೋತ್ಸಾಹ ಕೊಡುವಂತದ್ದು ಇದರಲ್ಲಿ ಕಂಡು ಬರ್ತಾ ಇದೆ. ಇಪ್ಪತ್ತು ಲಕ್ಷ ಯುವಕರಿಗೆ ಈ ಐದು ವರ್ಷದ ಸಮಯದಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ಗಾಗಿ ಹೆಚ್ಚಿನ ಒತ್ತು ಕೊಟ್ಟು ಅವರಿಗೆ ಟ್ರೈನಿಂಗ್ ಕೊಡುವಂತ ಒಂದು ಕಾರ್ಯಕ್ರಮವನ್ನ ಎಲ್ಲ ಕಂಪನಿಗಳಿಗೂ ವಹಿಸಿ ಅವರಿಗೆ ಶಿಷ್ಯ ವೇತನ ಐದು ಸಾವಿರ ರೂಪಾಯಿವರೆಗೆ ಕೊಟ್ಟು ಒಂದು ಸಲಕ್ಕೆ ಆರು ಸಾವಿರ ಒಂದು ಫಿಕ್ಸ್ ಅಮೌಂಟ್ ಕೂಡ ಕೊಡಬೇಕು ಅನ್ನೋದನ್ನ ಈ ನಿರ್ಧಾರ ಪ್ರಶಂಸನೀಯ ಅಂತ ಹೇಳ್ಬೋದು. ಮುದ್ರಾ ಲೋನ್ ಲಿಮಿಟ್ ಕೂಡ ಹೆಚ್ಚು ಮಾಡಿದ್ದಾರೆ. I T R late fine penalty ಅಂತ ಏನ್ ಮೊದಲು ತಗೊಳ್ತಾ ಇದ್ರು, ಲೇಟ್ ಆದ್ರೆ ಐದು ಸಾವಿರ ರೂಪಾಯಿ ಅಂತ ಪೆನಲ್ಟಿ ಹಾಕ್ತಾ ಇದ್ರು, ಈಗ ಆ ಪೆನಲ್ಟಿ ಕೂಡ ತೆಗೆದಿದ್ದಾರೆ. ನಿಜವಾಗಿಯೂ ಅದರಿಂದ I T R ನಲ್ಲಿ ಫೈಲ್ ಮಾಡದೇ ಇರುವಂತವರಿಗೂ ಕೂಡ ಈ ಬೆನಿಫಿಟ್ ಸಿಗುವಂಗಾಗಿದೆ. ಇದಲ್ಲದೆ ಬಡವರಿಗಾಗಿ ಮತ್ತು ಯುವಕರಿಗಾಗಿ ಇದರಲ್ಲಿ ಹೆಚ್ಚಿನ ಒತ್ತು ಕೊಟ್ಟು ಏಳ್ಗೆಯನ್ನ ನೋಡುವ ಉದ್ದೇಶವನ್ನ ಈ ಬಜೆಟ್ನಲ್ಲಿ ನಮ್ಮ ಕಂಡು ಬರ್ತಾ ಇದೆ. ಧನ್ಯವಾದಗಳು.
ಹಾಸನದ ಪತ್ರಿಕೋದ್ಯಮಿ ವೆಂಕಟೇಶ್ ಅವರ ಅಭಿಪ್ರಾಯಗಳು.
ಜನಸಾಮಾನ್ಯರ budget ಅಂತ ನಾನು ಕೂಡ ವಿಶ್ಲೇಷಣೆ ಮಾಡ್ತೀನಿ.
ಈ ರೂರಲ್ ಸೆಕ್ಟರ್ ಅಗ್ರಿಕಲ್ಚರ್ಗೆ ಹೆಚ್ಚು ಆದ್ಯತೆ ನೀಡಿದ್ದಾರೆ. ಆಮೇಲೆ ಮುದ್ರಾ ಲೋನ್ ಇತ್ತಲ್ಲ, ಹತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷವರೆಗೆ ಅದು ವಿಸ್ತರಣೆ ಮಾಡಿದ್ದಾರೆ ಆ ಮುದ್ರಾ ಲೋನನ್ನು. It is very good scheme ಅದು. ಆಮೇಲೆ ಇಡೀ ಭಾರತದಾದ್ಯಂತ ಎಲ್ಲ ರಾಜ್ಯಗಳಿಗೂ ಕೆರೆ ತುಂಬೋ ಯೋಜನೆಗಳಿದೆಯಲ್ಲ, ಈ ಪ್ರಸ್ತಾಪ ಇದೆಯಲ್ಲ, ಇದು ಇದು ಕೂಡ ತುಂಬಾ ಇದಾಗ್ತದೆ. ಆಮೇಲೆ ಈ ಭೂ ಆಧಾರ ಯೋಜನೆ ಬಂದಿದೆಯಲ್ಲ, ಈ ಭೂ ಆಧಾರ ಯೋಜನೆಯಿಂದ ಬೇನಾಮಿ ಟ್ರಾನ್ಸಾಕ್ಷನ್ಗೆ ತುಂಬ ಕಡಿತ ಬೀಳ್ತದೆ. ಕೃಷಿ ಕ್ಷೇತ್ರಕ್ಕೆ ತುಂಬ ಒತ್ತು ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ. ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಬಹಳ ಪ್ರಮುಖವಾದ ಒಂದು ವಿಚಾರನ ಪ್ರಸ್ತಾಪ ಮಾಡಿದ್ದಾರೆ. ಐನೂರು ಪ್ರಮುಖ ಕಂಪನಿಗಳಲ್ಲಿ ಒಂದು ಕೋಟಿ ಯುವಕರಿಗೆ ತರಬೇತಿ ನೀಡಿ ಅವ್ರಿಗೆ ಸ್ಟೈಫಂಡ್ ಕೂಡ ಕೊಡ್ತಾರೆ. ಮೂಲಸೌಕರ್ಯಕ್ಕಂತೂ ಹನ್ನೊಂದು ಲಕ್ಷ ಕೋಟಿನ ಹೂಡಿಕೆ ಮಾಡೋದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಬುಡಕಟ್ಟು ಸಮುದಾಯಗಳಿಗೂ ಕೂಡ ಪ್ರಸ್ತಾಪವಾಗಿದೆ. ಇಪ್ಪತ್ತಾರು ಸಾವಿರ ಕೋಟಿ ರು ವೆಚ್ಚದಲ್ಲಿ ರೈಲು ಯೋಜನೆಗಳು ಶುರು ಮಾಡುವಂಥದ್ದು ಕೂಡ ಒಂಬತ್ತು ಪ್ರಮುಖವಾದ ಯೋಜನೆಗಳಿಗೆ ಇಲ್ಲಿ ಚಾಲನೆ ಕೊಡ್ತಾ ಇದ್ದಾರೆ. ಆಮೇಲೆ ಪಿ ಎಂ ಆವಾಸ್ ಯೋಜನೆಯಡಿ ಮನೆ ನಿರ್ಮಾಣ ಮಾಡುವಂಥದ್ದಿಲ್ಲ, ಅದು ಕೂಡ ಮೂರು ಕೋಟಿ ಹೊಸ ಮನೆಗಳ ನಿರ್ಮಾಣಕ್ಕೆ ಇಲ್ಲಿ ನಿರ್ಧಾರ ಮಾಡಿದ್ದಾರೆ. ಗರೀಬಿ ಕಲ್ಯಾಣ ಯೋಜನೆ ಭಾಳ ಇದು ಪ್ರಸಕ್ತ ಸ್ಥಾನದಲ್ಲಿ ತುಂಬ ಅನಿವಾರ್ಯ ಅಂತ ಆಗ್ತಿತ್ತು. ಎಣ್ಣೆಕಾಳು ಉತ್ಪಾದನೆ ಮತ್ತು ಶೇಖರಣೆ, ಮಾರುಕಟ್ಟೆಗೆ ಒತ್ತು ನೀಡಿರ್ತಕ್ಕಂಥದ್ದು, ಇದೆಲ್ಲ ರೈತರಿಗೆ ಪ್ರಯೋಜನವಾಗುವಂಥ ಕಾರ್ಯಕ್ರಮಗಳು. ಹಾಗಾಗಿ ಆಮೇಲೆ ವಿಶೇಷವಾಗಿ ನೋಡಿ, ಕೃಷಿಗೆ ಕೃಷಿ ಕ್ಷೇತ್ರಕ್ಕೆ ಒಂದು ಪಾಯಿಂಟ್ ಐದು ಎರಡು ಲಕ್ಷ ಕೋಟಿನ ಮೀಸಲಿಟ್ಟಿದ್ದಾರೆ ಹಣನ. ಒಂದು ಪಾಯಿಂಟ್ ನಾಲ್ಕು ಎಂಟು ಲಕ್ಷ ಕೋಟಿ ಇಟ್ಟಿದ್ದಾರೆ. ಈ ನಾನ್ನೂರು ಜಿಲ್ಲೆಗಳಿಗೆ ನಾನ್ನೂರು ಜಿಲ್ಲೆಗಳಲ್ಲಿ ಡಿಜಿಟಲ್ ಬೆಳೆ ಸಮೀಕ್ಷೆಗೂ ಕೂಡ ಒಂದು ಪ್ರಸ್ತಾಪ ಮಾಡಿದ್ದಾರೆ. ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ತುಂಬ ಮೀಸಲಿಟ್ಟಿದೆ ಅಂತ ಕೂಡ ನಾನು ಭಾವಿಸ್ಕೊಳ್ತೀನಿ.
ಕಾರವಾರದ ತೆರಿಗೆ ಸಲಹೆಗಾರರಾದ ಜಗದೀಶ್ ಬಿಳ್ಗೋಡಿಕರ್ ಅವರು.
ಸತತವಾಗಿ ಏಳನೇ ಬಾರಿ ಕೂಡ budget ಮಂಡನೆ ಮಾಡಿದಂಥ nirmalasitharaman ಅವರನ್ನು ನಾವು ಖಂಡಿತವಾಗಿ ಅಭಿನಂದಿಸಲೇಬೇಕು. ಶೇರ್ ಮಾರ್ಕೆಟ್ ಮೇಲೆ, ಸಟ್ಟಾ ಬಾಜಾರ್ ಮೇಲಿರುವಂಥ ತೆರಿಗೆಯನ್ನು ಹೆಚ್ಚು ಮಾಡಿದ ಕಾರಣಕ್ಕಾಗಿ ಕೇವಲ ಹಣವನ್ನು ಕಳೆದುಕೊಳ್ಳುವ ಬಡವರ ಹಣವನ್ನು ಉಳಿಸ್ಲಿಕ್ಕೆ ಸಲುವಾಗಿ ಅದರ ಮೇಲೆ ಕರಭಾರವನ್ನು ಹೆಚ್ಚು ಮಾಡಿದ್ದಾರೆ. ಅದರಿಂದ ಅಲ್ಲಿ ಬರುವಂಥ ಭಾಳಷ್ಟು ಜನ ಸಟ್ಟಾ ಬಾಜಾರ್ ಆಡಿ ರೊಕ್ಕ ಮಾಡಬಹುದು ಅನ್ನುವಂಥ ಒಂದು ಭಾವನೆಯಿಂದ ಏನು ಬರ್ತಾರೆ, ಅದು ಕೂಡ ಕಡಿಮೆ ಆಗ್ತದೆ ಅಂತಂದು ಹೇಳಿ ನಂದೊಂದು ಭಾವನೆ. ಆದಾಯ ತೆರಿಗೆ ವಿಷಯದಲ್ಲೂ ಕೂಡ ಅವರು ಬಹಳಷ್ಟು ಕ್ರಾಂತಿಕಾರಿ ಬದಲಾವಣೆಗಳನ್ನು ಮಾಡಿದ್ದಾರೆ. ಮೊದಲೆಲ್ಲ ಸಣ್ಣ ಪುಟ್ಟ ಆದಾಯ ಇದ್ದವರಿಗೆ ಎಷ್ಟು ಕರ ಭಾರ ಬೀಳ್ತಿತ್ತೋ ಅದಕ್ಕಿಂತ ಈಗ ಬಹಳ ಕಡಿಮೆ ಕರಭಾರ ಬೀಳ್ತಾ ಇದೆ. ಇದರಿಂದ ಸಂಬಳ ತಗೊಳ್ಳುವಂತಹ ವ್ಯಕ್ತಿಗಳಿರ್ತಾರೆ, ನೌಕರಸ್ಥರು ಅಥವಾ ಬೇರೆ ಯಾವುದಾದ್ರೂ ಕಂಪನಿಗಳಲ್ಲಿ ಕೆಲಸ ಮಾಡೋರು, ಅವರಿಗೆಲ್ಲ ಹಣ ಉಳಿತಾಯ ಆಗ್ಬೋದು. ಅಷ್ಟೇ ಅಲ್ಲ, ಅವರಿಗೆ ಇನ್ಕಮ್ ಅಟ್ ಡಿಸ್ಪೋಸಲ್ ಅದು ಕೂಡ ಸಿಗ್ಬೋದು ಭಾಳಷ್ಟು ಅಂತೇಳೋ ಒಂದು ನನ್ನ ಭಾವನೆ. ಇದು ಕೂಡ ಒಂದು ಉತ್ತಮವಾದಂಥ ಬದಲಾವಣೆ ಅಂತಲೇ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಉತ್ತಮವಾದಂಥ budget ಬರ್ತದೆ ಅನ್ನುವಂಥ ಒಂದು ಭಾವನೆಯಿಂದ ನನ್ನ ಈ ಒಂದು ಹೇಳಿಕೆಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ನಾನು ಡಾಕ್ಟರ್ ಎಂ ಬಿ ಪಟ್ಟಣಶೆಟ್ಟಿ. ಕೃಷಿ ಕ್ಷೇತ್ರ, ಸಹಕಾರಿ ರಂಗ, ಗ್ರಾಮೀಣ ಅಭಿವೃದ್ಧಿ, ಆರೋಗ್ಯ, ಶಿಕ್ಷಣ, ಉದ್ಯೋಗೀಕರಣ, ಕೌಶಲ್ಯ ಅಭಿವೃದ್ಧಿ, ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ, ಆರ್ಥಿಕ ವ್ಯವಸ್ಥೆಯಲ್ಲಿ ಮಹಿಳೆಯರ ಪಾತ್ರ ಹೆಚ್ಚಿಸುವುದು, ಹೆಚ್ಚಿನ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುವುದು, ಭೂ ದಾಖಲೆಗಳ ಗಣಕೀಕರಣ, ನವೀಕರಿಸಬಹುದಾದ ಮತ್ತು ಅಣು ವಿದ್ಯುತ್ ವಲಯಗಳಿಗೆ ಹೆಚ್ಚಿನ ಒಂದು ಒತ್ತು ನೀಡುವ ಮೂಲಕ ಕಳೆದ ಹತ್ತು ವರ್ಷಗಳಿಂದ ಕೇಂದ್ರ ಸರ್ಕಾರ ಈಗಾಗಲೇ ಜಾರಿಗೆ ತಂದಿರುವ ಹಲವಾರು ಯೋಜನೆಗಳನ್ನು ಬಲಪಡಿಸುವ ಮತ್ತು ಮುಂದುವರಿಸುವ ಒಂದು ಉದ್ದೇಶದಿಂದ ಈ ಆಯವ್ಯಯ ಪತ್ರವನ್ನು ಮಂಡಿಸಲಾಗಿದೆ. ಕೃಷಿ ಸಂಶೋಧನೆಗೆ ಪ್ರಾಶಸ್ತ್ಯ ನೀಡಲಾಗಿದೆ. ಅಲ್ಲದೆ ಕೃಷಿ ಕ್ಷೇತ್ರದ ಗಣಕೀಕರಣಕ್ಕೆ ಹೆಚ್ಚಿನ ಮಹತ್ವ ನೀಡಲಾಗಿದೆ. ಕೃಷಿ ಮತ್ತು ತೋಟಗಾರಿಕೆ ಕ್ಷೇತ್ರಗಳಲ್ಲಿ ಹೆಚ್ಚಿನ ಉತ್ಪಾದನೆ ಮತ್ತು ಉತ್ಪಾದಕತೆ ಹೆಚ್ಚಿಸಲು, ಇದಲ್ಲದೆ ರೈತ ಉತ್ಪಾದಕ ಸಂಸ್ಥೆಗಳ ಸ್ಥಾಪನೆ ಮತ್ತು ಅಭಿವೃದ್ಧಿಗಾಗಿ ಒಂದು ಹೆಚ್ಚಿನ ಮೊತ್ತವನ್ನು ನೀಡ ನೀಡಲಾಗಿದೆ ಮತ್ತು ಒಟ್ಟಾರೆ ಗ್ರಾಮೀಣ ಭಾಗದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಆಯವ್ಯಯ ಪತ್ರ ಪೂರಕವಾಗಿದೆ. ಗ್ರಾಮೀಣ ಮತ್ತು ನಗರ ಪ್ರದೇಶಗಳ ಭೂ ದಾಖಲೆಗಳ ಗಣಕೀಕರಣಕ್ಕೆ ಹೆಚ್ಚಿನ ಒತ್ತು ನೀಡುವುದರಿಂದಾಗಿ ಜನಸಾಮಾನ್ಯರಿಗೆ, ವಿಶೇಷವಾಗಿ ರೈತರಿಗೆ ಹೆಚ್ಚಿನ ಅನುಕೂಲವಾಗಲಿದೆ. ಅಂತರಿಕ್ಷ ಕ್ಷೇತ್ರವನ್ನು ಸಹ ಬಲಪಡಿಸಿ ಬಲಪಡಿಸಲು ಒಂದು ಮಹತ್ವವನ್ನು ನೀಡಲಾಗಿದೆ.
ಚಿತ್ರದುರ್ಗದಿಂದ ಹಿರಿಯ ಪತ್ರಕರ್ತರಾದ ಉಜ್ಜಿನಪ್ಪ ಅವರು.
ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಜೆಟ್ಗಿಂತ ಈ ಸಾರಿಯ budget ಸ್ವಾಗತಾರ್ಹವಾಗಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಪ್ರಮುಖವಾಗಿ ಕೈಗಾರಿಕೆಗೆ, ಯುವಕರಿಗೆ, ಹೊಸ ಉದ್ಯೋಗ ಸೃಷ್ಟಿಗೆ ಈ budget ಅನುಕೂಲಕರವಾಗಿದೆ. ಬಹಳ ಮುಖ್ಯವಾಗಿ ಗಮನಿಸಬೇಕಾದ ವಿಚಾರ ಅಂತಂದ್ರೆ ಉದ್ಯೋಗ ಸೃಷ್ಟಿ ಆಗಲೇಬೇಕು. ಈ ದೇಶ ಸಿಕ್ಕಾಪಟ್ಟೆ ಜನಸಂಖ್ಯೆ ಇರ್ತಕ್ಕಂಥ ದೇಶದಲ್ಲಿ ಯುವಕರ ಸಂಖ್ಯೆ ಜಾಸ್ತಿ ಇರಬೇಕಾದ್ರೆ ಅವರಿಗೆ ಸ್ಕಿಲ್ ಡೆವಲಪ್ಮೆಂಟ್ ತರಬೇತಿ ಕೊಡಬೇಕು ಮತ್ತು ಅವರಿಗೆ ಉದ್ಯೋಗವನ್ನು ಕೊಡಬೇಕು. ಎಂ ಎಸ್ ಎಂ ಇ ಅಂತ ಏನೇ ಕರಿತಾ ಇದ್ದೀವಿ ಅವಕ್ಕೆ ಹೆಚ್ಚು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇದರಿಂದ ಸ್ವಾಗತಾರ್ಹವಾಗಿರ್ತಕ್ಕಂಥ budget ಅಂತ ನಾನು ಅನ್ಕೊಂಡಿದ್ದೀನಿ. ಇದಕ್ಕೆ ಡೆವಲಪ್ಮೆಂಟ್ಗೆ ಇಪ್ಪತ್ತು ಪರ್ಸೆಂಟ್, ಎಜುಕೇಶನ್ ಕ್ಲೈಮೇಟ್ಗೆ ಮತ್ತು ಅದಕ್ಕೆ ಬಹಳ ಕಡಿಮೆ ಕೊಟ್ಟಿದ್ದಾರೆ. ಕ್ಯಾನ್ಸರ್ ಡ್ರಗ್ಸ್, ಮೊಬೈಲ್ ಫೋನ್ಸ್ ಇವಕ್ಕೆ ಟ್ಯಾಕ್ಸ್ ಕಮ್ಮಿ ಮಾಡಿದ್ದಾರೆ. ಏಂಜಲ್ ಟ್ಯಾಕ್ಸ್ ಅಂತ ಒಂದು ಏನು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದರು ಯಾರು ಕೈಗಾರಿಕೋದ್ಯಮಿಗಳು, ಅದನ್ನ ಅಬಾಲಿಷ್ ಮಾಡಿದ್ದಾರೆ. ಇದರಿಂದ ಇನ್ವೆಸ್ಟ್ಮೆಂಟ್ಗೆ ಮತ್ತೆ ಅನುಕೂಲ ಆಗ್ತದೆ. ಇಡೀ ನಮ್ಮ ಭಾರತದಲ್ಲಿ ಬಿಹಾರ ಬಹಳ ಹಿಂದುಳಿದಕ್ಕಂತ ಒಂದು ರಾಜ್ಯ, ಅದಕ್ಕೆ ಮತ್ತು ಆಂಧ್ರ ಪ್ರದೇಶಕ್ಕೆ ಸ್ವಲ್ಪ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಒರಿಸ್ಸಾಕ್ಕೂ ಕೊಡಬೇಕಾಗಿತ್ತು, ಇದ್ರ ಬಗ್ಗೆ ಗಮನ ಹರಿಸಬೇಕಾಗಿತ್ತು ಅಂತ ನಾನು ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ಚಿತ್ರದುರ್ಗ ಕೇಂದ್ರದಿಂದ ಪ್ರೊಫೆಸರ್ ಹುಚ್ಚೇಗೌಡ ಅವರು.
ಈಗಾಗಲೇ ಕೈಗಾರಿಕೆ ಹಾಗೂ ಸೇವಾ ಕ್ಷೇತ್ರ ಸಾಕಷ್ಟು ಅಭಿವೃದ್ಧಿಗೊಳಿಸಿದೆ. ಈ ನಿಟ್ಟಿನಲ್ಲಿ ಮುಂಗಡ ಪತ್ರದಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಹಾಗೂ ಹಣಕಾಸು ಸಚಿವರು ಪ್ರಯತ್ನ ಪಟ್ಟಿರ್ತಕ್ಕಂಥದ್ದು ಅಭಿನಂದನಾರ್ಹಂತಹ ಒಂದು ವಿಚಾರ. ಹಾಗೆ ಕೃಷಿ ಕ್ಷೇತ್ರವನ್ನ ಪ್ರಮುಖವಾಗಿ ಇಟ್ಟುಕೊಂಡು ಕೃಷಿ ವಲಯದ ಹೂಡಿಕೆಗೆ ಉತ್ತೇಜನ ನೀಡಿರುವುದನ್ನು ನಾವು ಗಮನಿಸ್ತೇವೆ. ಆದ್ರೆ ಕೃಷಿಗೆ ನೀಡಿರ್ತಕ್ಕಂಥ ಈ ಒಂದು ಉತ್ತೇಜನ ನಮ್ಮ ಒಂದು ಸುಸ್ಥಿರ ಕೃಷಿಯನ್ನ ಸಾಧನೆ ಮಾಡ್ಬೇಕಾದ್ರೆ ನಮ್ಗೆ ಅಗತ್ಯ ಇರ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಮಗೆ ಅದು ಸಾಕಷ್ಟು ಸಹಾಯ ಮಾಡೋದಿಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಈ ನಿಟ್ಟಿನಲ್ಲಿ ಸುಸ್ಥಿರ ಕೃಷಿಯನ್ನ ಸಾಧನೆ ಮಾಡಬೇಕಾಗಿದ್ದು ನಮ್ಮೆಲ್ಲರ ಆದ್ಯತೆ ಆಗ್ಬೇಕು. ಮಾಜಿ ಪ್ರಧಾನಮಂತ್ರಿಗಳಾದಂತಹ ಅಟಲ್ ಬಿಹಾರಿ ವಾಜಪೇಯಿ ಅವರ ಒಂದು ಮಹತ್ತರವಾದ ಕನಸಿತ್ತಲ್ಲ ಈ ನದಿ ಜೋಡಣೆ ಯೋಜನೆ, ಏನು ಬರ ಪೀಡಿತ ಪ್ರದೇಶಗಳಿಗೆ ನೀರನ್ನ ಹರಿಸಿ ಅಲ್ಲಿನೂ ಸಹ ಕೃಷಿಯನ್ನ ಸಮೃದ್ಧಿಗೊಳಿಸಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ರು. ಆ ನಿಟ್ಟಿನಲ್ಲಿ ಪ್ರಯತ್ನ ಪಡೆದಿರ್ತಕ್ಕಂಥದ್ದು ದುರದೃಷ್ಟಕರ ಅಂತಾನೆ ನಾವ್ ಹೇಳ್ಬೋದು. ಸಮಗ್ರ ಕೃಷಿ ಅಭಿವೃದ್ಧಿಯನ್ನ ಕೇವಲ ಕೆಲವೇ ಕೃಷಿ ಸಂಬಂಧಿ ಬೆಳೆಗಳಿಗೆ ಮಾತ್ರ ನೋಡದೆ ಈ ಬರಪೀಡಿತ ಪ್ರದೇಶಗಳಲ್ಲಿ ಬೆಳೀತಕ್ಕಂಥ ಬೆಳೆಗಳಿಗೂ ಸಹ ಆ ನೀರನ್ನ ಪೂರೈಸಿ ಅಲ್ಲಿಯ ರೈತರುಗಳನ್ನು ಸಹ ಸಬಲೀಕರಣ ಕಾಣಿಸ್ಬೇಕು, ಎಂಪವರ್ ಮಾಡೋ ಒಂದು ದೃಷ್ಟಿನಲ್ಲಿ ನೀರಾವರಿ ಯೋಜನೆಗಳನ್ನ ಕೈಗೊಂಡಿದೆ. ಆದ್ರೆ ಸೊ ಖಂಡಿತವಾಗಿ ನಮ್ಮ ಭಾರತದಲ್ಲಿ ಈ ಒಂದು ಎಲ್ಲಾ ಕ್ಷೇತ್ರದ ರೈತರ ಒಂದು ಏಳಿಗೆನ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಇಂದು ಮಂಡನೆಯಾದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕೇಂದ್ರ ಮುಂಗಡ ಪತ್ರದ ಕುರಿತು ಜನಾಭಿಪ್ರಾಯಗಳನ್ನು ಇದುವರೆಗೂ ಕೇಳಿದಿರಿ. ರಾಜ್ಯದ ಇತರ ಕೇಂದ್ರಗಳ ಕೊಡುಗೆಯೊಂದಿಗೆ ಈ ಕಾರ್ಯಕ್ರಮವನ್ನು akashavani BENGALURU ಕೇಂದ್ರದಲ್ಲಿ ಸಿದ್ಧಪಡಿಸಲಾಯಿತು. ನಿರ್ಮಾಣ ನೂತನ ಎಸ್ ಕದಂ.